ಕಾಶ್ಮೀರದ ಪಹಲ್ಗಾಮ್ನಲ್ಲಿ Kannada ದ ಅನೇಕ ಸಿನಿಮಾಗಳ ಶೂಟಿಂಗ್ ಆಗಿದೆ. ರಕ್ಷಿತ್ ಶೆಟ್ಟಿ ನಟನೆಯ 777 ಚಾರ್ಲಿ, ಶಿವರಾಜ್ ಕುಮಾರ್ ಅಭಿನಯದ ಮಾಸ್ ಲೀಡರ್, ಪ್ರೇಮ್ ನಿರ್ದೇಶನದ ಏಕ್ಲವ್ಯ, ಕಿಚ್ಚ ಸುದೀಪ್ ನಟನೆಯ ಹೆಬ್ಬುಲಿ ಸೇರಿದಂತೆ ಇನ್ನು ಅನೇಕ ಚಿತ್ರಗಳ ಶೂಟಿಂಗ್ ಸುಂದರ ಕಾಶ್ಮೀರದಲ್ಲಿ ನಡೆದಿದೆ. ಬೇರೆ ಭಾಷೆಗಳ ಅನೇಕ ಸಿನಿಮಾ ಚಿತ್ರೀಕರಣಕ್ಕೂ ಪಹಲ್ಗಾಮ್ ಪ್ರಮುಖ ಸ್ಥಾನವಾಗಿತ್ತು. ದುಲ್ಕರ್ ಸಲ್ಮಾನ್ ಅಭಿನಯದ ಸೀತಾರಾಮಂ, ತಮಿಳು ದಳಪತಿ ವಿಜಯ್ ನಟನೆಯ ಲಿಯೋ, ಮಣಿರತ್ನ ಅವರ ರೋಜಾ ಹೀಗೆ ಸಾಕಷ್ಟು ಚಿತ್ರಗಳ ಶೂಟಿಂಗ್ ಅಲ್ಲಿ ನಡೆದಿದೆ. ಅಲ್ಲಿ ಚಿತ್ರೀಕರಣಗೊಂಡ ಪ್ರಮುಖ Kannada ಚಿತ್ರಗಳಲ್ಲಿ ಪುನೀತ್ ರಾಜ್ಕುಮಾರ್ ನಟನೆಯ ಕೊನೆಯ ಸಿನಿಮಾ ಜೇಮ್ಸ್ ಕೂಡ ಒಂದು. ಇದರ ಚಿತ್ರೀಕರಣದ ಅನುಭವವನ್ನ ನಿರ್ದೇಶಕ ಚೇತನ್ ಕುಮಾರ್ ಹಂಚಿಕೊಂಡಿದ್ದಾರೆ. ಕೊರೆಯುವ ಚಳಿ ಇದ್ದ ಸಮಯದಲ್ಲಿ ಪಹಲ್ಗಾಮ್ಗೆ ಚಿತ್ರೀಕರಣಕ್ಕೆ ಹೋದ ಬಗ್ಗೆ ಚೇತನ್ ಕುಮಾರ್ ಅಲ್ಲಿ ಜೇಮ್ಸ್ ಸಿನಿಮಾದ ಫೈಟ್ ಹಾಗೂ ಸಲಾಂ ಸೋಲ್ಜರ್ ಹಾಡಿನ ಚಿತ್ರೀಕರಣ ನಡೆದಿದೆ. ಅಲ್ಲಿ ಆಗ ಬೆಳಗಿನ ಜಾವ -5 ಅಥವಾ -6 ಡಿಗ್ರಿ ಸೆಲ್ಸಿಯಸ್ನಷ್ಟು ಚಳಿ ಇರ್ತಿತ್ತು. ಭೀಮಯ್ಯ ಎಂಬ ಕೊಡಗು ಮೂಲದ ಸೇನಾ ಮುಖ್ಯಸ್ಥರ ಬಳಿ ಮಾಹಿತಿ ಪಡೆದು ಅಲ್ಲಿನ ವಾತಾವರಣ ಹೇಗಿದೆ ಎಂದು ತಿಳಿದುಕೊಂಡು ಹೋಗಿದ್ದೆವು. ಅವರ ಪ್ರಕಾರ ಅಲ್ಲಿ ಬಹಳ ಹಿಂದೆ ಗಲಾಟೆ, ದಾಳಿಯೆಲ್ಲ ಹೆಚ್ಚಿತ್ತು. ಆದ್ರೆ ನಮ್ಮ ಶೂಟಿಂಗ್ ಸಮಯದಲ್ಲಿ ಅದು ಬಹಳ ಕಡಿಮೆಯಾಗಿತ್ತು. ಹೀಗಾಗಿ ಯಾವುದೇ ಭಯವಿಲ್ಲದೆ ಶೂಟಿಂಗ್ ಮಾಡಬಹುದು. ಹಾಗೆ ಸ್ಥಳೀಯರು ಕೂಡ ಸಹಾಯಕ್ಕೆ ಬಂದಿದ್ರು ಅಂತ ಹೇಳಿದ್ದಾರೆ. ಕೆಲ ತಿಂಗಳ ಹಿಂದೆ ಪಪ್ಪಿ ಸಿನಿಮಾದ ಟ್ರೈಲರ್ ರಿಲೀಸ್ ಆಗಿತ್ತು. ಹೊಸಬರದಿಂದಲೇ ತಯಾರಾದ ಈ ಸಿನಿಮಾದ ಟ್ರೈಲರ್ ಎಲ್ಲರಿಂದ ಹೊಗಳಿಕೆ ಪಡೆದುಕೊಂಡಿತ್ತು. ಉತ್ತರ Karnataka ದ ಜವಾರಿ ಭಾಷೆಯ ಪಪ್ಪಿ ಸಿನಿಮಾವನ್ನೀಗ ರಿಲೀಸ್ ಮಾಡುವುದಕ್ಕೆ ಸಿದ್ಧತೆಗಳು ಆರಂಭವಾಗಿವೆ. ಉತ್ತಮವಾದ ಕಥೆಯೊಂದನ್ನ ಹೇಳುವುದಕ್ಕೆ ಹೊರಟಿರುವ ಯುವ ಪ್ರತಿಭೆಗಳಿಗೆ ನಟ ಧ್ರುವ ಸರ್ಜಾ ಸಾಥ್ ಕೊಟ್ಟಿದ್ದಾರೆ. ಪಪ್ಪಿ ಸಿನಿಮಾವನ್ನ ಅವರು ಅರ್ಪಿಸುತ್ತಿದ್ದು, ಮೇ 1ಕ್ಕೆ ಈ ಚಿತ್ರ ತೆರೆ ಕಾಣಲಿದೆ. ಈ ಹಿಂದೆ ಫಸ್ಟ್ ಲವ್ ಎಂಬ ಸಿನಿಮಾ ಮಾಡಿದ್ದ ಆಯುಷ್ ಮಲ್ಲಿ ಈ ಪಪ್ಪಿ ಚಿತ್ರಕ್ಕೆ ನಿರ್ದೇಶನ ಮಾಡಿದ್ದಾರೆ. ಇಬ್ಬರು ಚಿಕ್ಕ ಹುಡುಗರು ಹಾಗೂ ಒಂದು ಶ್ವಾನದ ಸುತ್ತ ಪಪ್ಪಿ ಚಿತ್ರದ ಕತೆ ಸಾಗಲಿದ್ದು, ಧ್ರುವ ಸರ್ಜಾ ಅವರು ಸಾಥ್ ನೀಡಿರುವುದು ಚಿತ್ರತಂಡಕ್ಕೆ ಆನೆ ಬಲ ಬಂದಂತಾಗಿದೆ. ಇನ್ನು ಈ ಚಿತ್ರದ ಟ್ರೈಲರ್ ನೋಡಿ ತೆಲುಗು ನಟ ರಾಣಾ ದಗ್ಗುಬಾಟಿ ಖುಷಿಯಾಗಿದ್ದಾರೆ. ರಾಣಾ ಆಫೀಸ್ನಿಂದ ನಿರ್ದೇಶಕರಿಗೆ ಕರೆ ಕೂಡ ಬಂದಿತ್ತಂತೆ. ಪಪ್ಪಿ ಚಿತ್ರದ ತೆಲುಗು ರೈಟ್ಸ್ ಖರೀದಿಸುವ ಬಗ್ಗೆ ರಾಣಾ ಆಸಕ್ತಿ ತೋರಿದ್ದಾರೆ. ಸದ್ಯ ಇದು ಮಾತುಕತೆ ಹಂತದಲ್ಲಿದ್ದು, ಪಪ್ಪಿ ಚಿತ್ರವನ್ನ ಈಗಾಗಲೇ ನಾನು ನೋಡಿದ್ದೇನೆ. ಬಾಲನಟರಾದ ಜಗದೀಶ್ ಮತ್ತು ಆದಿತ್ಯ ತುಂಬಾ ಚೆನ್ನಾಗಿ ನಟಿಸಿದ್ದಾರೆ. ಎಲ್ಲಾ ಕಲಾವಿದರು ನೈಜವಾಗಿ ನಟಿಸಿದ್ದಾರೆ. ಇವರೆಲ್ಲರೂ ಇಷ್ಟು ಉತ್ತಮವಾಗಿ ನಟಿಸುವುದಕ್ಕೆ ಕಾರಣ ನಿರ್ದೇಶಕರು. ಈ ಹಿಂದೆ ತಿಥಿ ಸಿನಿಮಾ ನೋಡಿದ್ದೆ, ಈಗ ಅದೇ ತರ ವೈಬ್ಸ್ ಈ ಸಿನಿಮಾದಲ್ಲಿ ನನಗೆ ಸಿಕ್ಕಿದೆ. ಇದರಲ್ಲಿರುವ ಎಮೋಷನ್ಗೆ ಎಲ್ಲರೂ ಕನೆಕ್ಟ್ ಆಗ್ತಾರೆ ಅಂತ ಧ್ರುವ ಸರ್ಜಾ ಹೇಳಿದ್ದಾರೆ. ರಾಕಿಂಗ್ ಸ್ಟಾರ್ ಯಶ್ ಅವರನ್ನ ಅಭಿಮಾನಿಗಳು ತೆರೆ ಮೇಲೆ ನೋಡಿ 3 ವರ್ಷಗಳಾಗಿವೆ. ಅವರನ್ನ ಮತ್ತೆ ತೆರೆ ಮೇಲೆ ನೋಡ್ಬೇಕಂದ್ರೆ ಇನ್ನೂ 11 ತಿಂಗಳು ಫ್ಯಾನ್ಸ್ ಕಾಯಲೇಬೇಕು. ಅಲ್ಲಿಗೆ ಯಶ್ ಸರಿಯಾಗಿ 4 ವರ್ಷಗಳ ಬಳಿಕ ತೆರೆ ಮೇಲೆ ಬಂದಂತಾಗುತ್ತೆ. ಸಹಜವಾಗಿಯೇ ಇದು ಫ್ಯಾನ್ಸ್ಗೆ ಬೇಸರ ತರಿಸಬಹುದು. ಆದ್ರೆ ಇಲ್ಲೊಂದು ಗುಡ್ News ಕೂಡ ಇದೆ. ಯಶ್ ನಟನೆಯ ಟಾಕ್ಸಿಕ್ ಸಿನಿಮಾವು 2026ರ ಮಾರ್ಚ್ 19ರಂದು ತೆರೆಗೆ ಬರಲಿದ್ದು, ಇದು ಬಹುನಿರೀಕ್ಷಿತ ಬಿಗ್ ಬಜೆಟ್ ಸಿನಿಮಾವಾಗಿದೆ. Kannada ಮತ್ತು ಇಂಗ್ಲಿಷ್ ಏಕಕಾಲಕ್ಕೆ ತಯಾರಾಗ್ತಿದ್ದು, ಕೆವಿಎನ್ ಸಂಸ್ಥೆ ಮತ್ತು ಯಶ್ ಜಂಟಿಯಾಗಿ ಈ ಸಿನಿಮಾಕ್ಕೆ ಹಣ ಹಾಕಿದ್ದಾರೆ. ಮಾಲಿವುಡ್ನ ಗೀತು ಮೋಹನ್ ದಾಸ್ ಈ ಸಿನಿಮಾಗೆ ನಿರ್ದೇಶನ ಮಾಡ್ತಿದ್ದಾರೆ. ಎಲ್ಲ ಅಂದ್ಕೊಂಡಂತೆ ಆಗಿದ್ರೆ ಈ ವರ್ಷವೇ ಈ ಸಿನಿಮಾ ತೆರೆಗೆ ಬರಬೇಕಿತ್ತು. ಆದ್ರೆ ಕೆಲಸಗಳು ಬಾಕಿ ಇರುವುದರಿಂದ ಮುಂದಿನ ವರ್ಷ ಮಾರ್ಚ್ 19ಕ್ಕೆ ರಿಲೀಸ್ ಡೇಟ್ ಮುಂದೂಡಿಕೆಯಾಗಿದೆ. ಇದರ ಜೊತೆಗೆ 2026ರಲ್ಲಿ ಯಶ್ ನಟನೆಯ ಮತ್ತೊಂದು ಸಿನಿಮಾ ತೆರೆಗೆ ಬರುವುದು ಖಚಿತ. ಇನ್ನು ನಿತೇಶ್ ತಿವಾರಿ ಅವರ ರಾಮಾಯಣ ಪಾರ್ಟ್ 1 ಸಿನಿಮಾದಲ್ಲಿ ಯಶ್ ನಟಿಸಲಿದ್ದು, ಅದರಲ್ಲಿ ರಾವಣ ಪಾತ್ರಕ್ಕೆ ಬಣ್ಣ ಹಚ್ಚಲಿದ್ದಾರೆ. ಈ ಚಿತ್ರ ಕೂಡ 2026ರ ದೀಪಾವಳಿ ಹಬ್ಬದ ಸಮಯದಲ್ಲಿ ತೆರೆಗೆ ಬರಲಿದ್ದು, ಈ ಚಿತ್ರದಲ್ಲಿ ರಣಬೀರ್ ಕಪೂರ್, ಸಾಯಿ ಪಲ್ಲವಿ, ಸನ್ನಿ ಡಿಯೋಲ್ ಕೂಡ ಮುಖ್ಯ ಭೂಮಿಕೆಯಲ್ಲಿದ್ದಾರೆ. ಈ ಸಿನಿಮಾಕ್ಕೆ ಯಶ್ ಸಹ ನಿರ್ಮಾಪಕ ಅನ್ನೋದೇ ವಿಶೇಷ. ಜಮ್ಮು ಕಾಶ್ಮೀರದ ಪ್ರಸಿದ್ಧಿ ಪ್ರವಾಸಿ ತಾಣವಾದ ಪಹಲ್ಗಾಮ್ ಧಾಮದ ಮೇಲೆ ಏಪ್ರಿಲ್ 22ರಂದು ಭಯೋತ್ಪಾದಕರಿಂದ ಗುಂಡಿನ ದಾಳಿ ನಡೆಯಿತು. ಪಹಲ್ಗಾಮ್ ಧಾಮವನ್ನ ಪ್ರವೇಶಿಸಿದ ಬಂದೂಕುಧಾರಿಗಳು ಅಲ್ಲಿದ್ದ ಪ್ರವಾಸಿಗರ ಮೇಲೆ ಏಕಾಏಕಿ ಗುಂಡಿನ ದಾಳಿ ನಡೆಸಿದ್ರು. ಪರಿಣಾಮ ಕನ್ನಡಿಗರು ಸೇರಿದಂತೆ 26 ಮಂದಿ ಅಮಾಯಕರು ಸಾವನ್ನಪ್ಪಿದ್ದಾರೆ. ಉಗ್ರರ ದಾಳಿಗೆ ದೇಶಾದ್ಯಂತ ಭಾರಿ ಆಕ್ರೋಶ ವ್ಯಕ್ತವಾಗ್ತಿದೆ. ಈ ದಾಳಿಗೆ ಭಾರತೀಯ ಸೇನೆ ತಕ್ಕ ಪ್ರತ್ಯುತ್ತರ ನೀಡಲೇಬೇಕು ಅಂತ ಹಲವರು ಆಗ್ರಹಿಸುತ್ತಿದ್ದಾರೆ. ಈ ಪೈಶಾಚಿಕ ಕೃತ್ಯವನ್ನ ಮಾಜಿ ಸಂಸದೆ, ಚಿತ್ರನಟಿ, ನಿರ್ಮಾಪಕಿ ರಮ್ಯಾ ತೀವ್ರವಾಗಿ ಖಂಡಿಸಿದ್ದಾರೆ. ಪಹಲ್ಗಾಮ್ ಉಗ್ರರ ದಾಳಿ ಬಗ್ಗೆ ಮಾತನಾಡಿರುವ ರಮ್ಯಾ, ಟೆರರಿಸಂಗೆ ಧರ್ಮನೂ ಇರಲ್ಲ, ಮನುಷ್ಯತ್ವನೂ ಇರಲ್ಲ. ಉಗ್ರರ ದಾಳಿಯನ್ನ ನಾನು ಖಂಡಿಸ್ತೇನೆ. ಸೆಕ್ಯೂರಿಟಿ ಲ್ಯಾಪ್ಸ್ ಅನ್ನು ನಾವು ಪ್ರಶ್ನೆ ಮಾಡಬೇಕಾಗುತ್ತೆ. ಮೋದಿ ಸರ್ಕಾರ ಕಠಿಣ ಕ್ರಮ ತೆಗೆದುಕೊಳ್ಳುತ್ತದೆ ಎಂದು ನಾನು ಭಾವಿಸುತ್ತೇನೆ ಎಂದಿದ್ದಾರೆ. ನೀವು ಹಾಗೆ ನೋಡೋಕ್ ಹೋದ್ರೆ ಎಲ್ರಿಗೂ ಸಹಾಯ ಮಾಡಿರೋದೇ ಮುಸ್ಲಿಮರೇ. ನಾವು ಎಲ್ಲಾ ಮುಸ್ಲಿಮರನ್ನ ಕೆಟ್ಟವರು ಅಂತ ಹೇಳೋಕಾಗಲ್ಲ. ನಾನು ಅದಕ್ಕೆ ಹೇಳಿದ್ದು, ಟೆರರಿಸಂಗೆ ಯಾವ ಧರ್ಮನೂ ಬರಲ್ಲ, ಮನುಷ್ಯತ್ವನೂ ಬರಲ್ಲ. ಎಲ್ಲರನ್ನೂ ಒಂದೇ ದೃಷ್ಟಿಯಲ್ಲಿ ನೋಡೋಕಾಗಲ್ಲ. ಎಕ್ಸ್ಟ್ರೀಮಿಸಂ ಹಾಗೂ ಟೆರರಿಸಂ ನಾವು ಖಂಡಿಸಲೇಬೇಕು ಅಂತ ರಮ್ಯಾ ಪ್ರತಿಕ್ರಿಯಿಸಿದ್ದಾರೆ. ಮಣಿರತ್ನಂ ಅವರ 1995ರ ಕಲ್ಟ್ ಕ್ಲಾಸಿಕ್ ಬಾಂಬೆ ಬಿಡುಗಡೆಯಾದ ನಂತರ ಭಾರೀ ಯಶಸ್ಸನ್ನ ಕಂಡಿತು. ಆದರೆ ಸಂದರ್ಶನವೊಂದರಲ್ಲಿ ಚಿತ್ರದ ಬಗ್ಗೆ ಕೇಳಿದಾಗ ಚಲನಚಿತ್ರದ ಛಾಯಾಗ್ರಾಹಕರಾದ ರಾಜೀವ್ ಮೆನನ್ ವಿಭಿನ್ನ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು. ಬಾಂಬೆಯಂತಹ ಚಿತ್ರವನ್ನ ಪ್ರಸ್ತುತ ವಾತಾವರಣದಲ್ಲಿ ಬಿಡುಗಡೆ ಮಾಡಲು ಸಾಧ್ಯವಾಗ್ತಿರ್ಲಿಲ್ಲ, ಏಕೆಂದರೆ ಅದು ಹೆಚ್ಚು ವಿವಾದ ಮತ್ತು ಗಲಭೆಗಳಿಗೂ ಕಾರಣವಾಗಬಹುದಿತ್ತು ಎಂದು ಅವರು ಹೇಳಿದ್ದಾರೆ. ಏಕೆಂದರೆ 1993ರ ಮುಂಬೈ ಬಾಂಬ್ ಸ್ಫೋಟಗಳ ಮತ್ತು ಅವು ಹುಟ್ಟುಹಾಕಿದ ಗಲಭೆಗಳನ್ನು ಆಧರಿಸಿದ ಚಿತ್ರದಲ್ಲಿನ ಕೆಲವು ದೃಶ್ಯಗಳನ್ನು ಅದರಲ್ಲಿ ಶೂಟ್ ಮಾಡಲಾಗಿದೆ ಎಂದು ವಿವರಿಸಿದ್ರು. 02 ಇಂಡಿಯಾ Youtube ಚಾನೆಲ್ನಲ್ಲಿ ಕಾಣಿಸಿಕೊಂಡ ರಾಜೀವ್, ಬಾಂಬೆಯಂತಹ ಚಿತ್ರವನ್ನ ಇಂದು ಮಾಡಲು ಸಾಧ್ಯವಿಲ್ಲ. ಭಾರತದ ಪರಿಸ್ಥಿತಿ ತುಂಬಾ ಅಸ್ಥಿರವಾಗಿದೆ. ಜನರು ತುಂಬಾ ನಿಷ್ಠುರ ನಿಲುವುಗಳನ್ನ ತೆಗೆದುಕೊಳ್ತಾರೆ ಮತ್ತು ಧರ್ಮವೂ ಅಂತಹ ದೊಡ್ಡ ಸಮಸ್ಯೆಯಾಗಿದೆ ಎಂದು ಬಾಂಬೆಯಂತಹ ಚಿತ್ರವನ್ನ ನಿರ್ಮಿಸುವುದು, ಅದನ್ನ ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಮಾಡುವುದು ನಿಮಗೆ ತುಂಬಾ ಕಷ್ಟ ಮತ್ತು ನೀವು ಚಿತ್ರವನ್ನ ಬಿಡುಗಡೆ ಮಾಡಿದ್ರೆ ಚಿತ್ರಮಂದಿರಗಳಿಗೆ ಬೆಂಕಿ ಹಚ್ಚಲಾಗುತ್ತದೆ ಎಂದು ನಾನು ಭಾವಿಸ್ತೇನೆ. ಈ 25-30 ವರ್ಷಗಳಲ್ಲಿ ಭಾರತವು ಕಡಿಮೆ ಸಹಿಷ್ಣುತೆಯನ್ನು ಹೊಂದಿದೆ ಎಂದು ಅವರು ಹೇಳುತ್ತಾರೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.